ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ದೀರಾ. 95% ಜನ ನಾನ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅನ್ನುವಂಥ ಮಾಹಿತಿ ನಮ್ಮ ಯೂಟ್ಯೂಬ್ನಲ್ಲಿ ನೀಡ್ತಾ ಇದೆ. ಅದರಿಂದ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ. ಬಹಳಷ್ಟು ಉಪಯುಕ್ತಕರವಾದಂಥ ವಿಡಿಯೋಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಈ ವಿಡಿಯೋಗಳನ್ನೆಲ್ಲ ನೋಡಿ ಪ್ರೋತ್ಸಾಹಿಸಿ, ಬೆಂಬಲ ನೀಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋಸ್ಗಳನ್ನ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ಮಾತನಾಡುವಂತಹ ವಿಚಾರ ಏನು ಅಂದ್ರೆ ವಿಜ್ಞಾನ ಮತ್ತು ಧರ್ಮ. ಹೌದು, ಇದ್ಯಾಕೋ ಒಂಥರ ವಿಚಿತ್ರವಾದಂತಹ ಶೀರ್ಷಿಕೆ ಇದೆಯಲ್ಲ ಅಂತ ನೀವು ಅನ್ಕೊಬಹುದು. ಇದು ನನ್ನ ಒಂದು ಅನುಭವದ ಒಂದು ಮಾತು ಅಂತಾನೆ ನೀವು ಅನ್ಕೊಳ್ಳಿ. ಯಾಕೆ ಅಂತಂದ್ರೆ ಕೆಲ ಸಮಯದ ಹಿಂದೆ ನಾನು ಓರ್ವ ಸ್ನೇಹಿತನೊಂದಿಗೆ ಚರ್ಚೆ ಮಾಡ್ತಾ ಇದ್ದೆ, ವಿಜ್ಞಾನದ ಕುರಿತಾದಂತ ಒಂದು ಚರ್ಚೆ. ಏನು ಆ ವಿಜ್ಞಾನದ ಕುರಿತಾದಂತಹ ಚರ್ಚೆ ಏನು ಅಂದ್ರೆ, ಪಾಶ್ಚಾತ್ಯ ದೇಶದಲ್ಲಿ ಆಗಿನ ಒಂದು ಕಾಲದಲ್ಲಿ, ಅದರಲ್ಲೂ ನವಯುಗ ಅಂತ ಕರೆಯಲ್ಪಡುವಂತಹ, ನವೋದಯ ಅಂತ ಕರೆಯಲ್ಪಡುವಂತಹ ಒಂದು ಮಿಡಿವಲ್ ಪೀರಿಯಡ್ ಅಲ್ಲಿ ಯುರೋಪಿನಲ್ಲಿ renaissance ಅನ್ನುವಂಥ ಒಂದು ಸಮಯ ಅದು. ಆ ಒಂದು ಕಾಲಘಟ್ಟದಲ್ಲಿ 15, 16ನೇ ಶತಮಾನದ ಒಂದು ಆಸ್ಪಾಸಿನಲ್ಲಿ giordianobruno ಎಂಬಾತ, ಆತ ಕ್ರಿಶ್ಚಿಯನ್ ಕೆಥೋಲಿಕ್ ಒಂದು ಚರ್ಚ್ ಏನಿದೆ ಅದಕ್ಕೆ ವಿರುದ್ಧವಾದಂತಹ ಹಲವಾರು ಹೇಳಿಕೆಯನ್ನ ನೀಡ್ತಾನೆ. ಆತ ವಿಜ್ಞಾನಿಯೂ ಆಗಿರ್ತಾನೆ. ಏನ್ ಆತ ಹೇಳ್ತಾನೆ ಅಂತಂದ್ರೆ, ನಮ್ಮ ಕಣ್ಣೆದುರುಗಡೆ ಕಾಣುವಂತ ರಾತ್ರಿಯಲ್ಲಿ ಮಿನುಗುವಂತಹ ನಕ್ಷತ್ರಗಳೇನಿದೆ ಅವೆಲ್ಲವೂ ಸಹ ಒಂದೊಂದು ನಕ್ಷತ್ರವು ಸೂರ್ಯನಿಗೆ ಸಮನಾದದ್ದು ಅನ್ನುವಂಥ ವಿಚಾರ. ಅದೇ ರೀತಿ ಒಂದು ನಕ್ಷತ್ರದಲ್ಲಿ ಗ್ರಹಗಳು ಸಹ ಈ ನಕ್ಷತ್ರವನ್ನು ಸುತ್ತುತ್ತೆ, ಪರಿಭ್ರಮಣಿಸುತ್ತೆ ಅನ್ನುವಂಥ ವಿಚಾರವನ್ನ ಆತ ಹೇಳ್ತಾನೆ. ಅಂದ್ರೆ ಈ ಒಂದು ಸ್ಟಾರ್ಸ್ ಅಂತ ನಾವೇನ್ ಕರಿತೀವಿ, ಆ ಸ್ಟಾರ್ಸ್ ಅನ್ನೋದು ನಮ್ಮ ಸೂರ್ಯನ ಹಾಗೆ ಸಣ್ಣ ಹಾಗೆ ಇರುತ್ತೆ. ಅದೇ ರೀತಿ ಈ ಸ್ಟಾರ್ಸ್ ನಲ್ಲಿ ಸಹ ನಮ್ಮ ಸನ್ನಿನ ಸುತ್ತಮುತ್ತ ಹೇಗೆ ಗ್ರಹಗಳು, ಪ್ಲಾನೆಟ್ಸ್ಗಳು ರಿವಾಲ್ವ್ ಆಗ್ತಾ ಇದೆಯೋ ಅದೇ ರೀತಿ ಅಲ್ಲಿಯೂ ಸಹ ಗ್ರಹಗಳು ಸುತ್ತುತ್ತಾ ಇದೆ ಅನ್ನುವಂಥ ವಿಚಾರ. ಇದೆಲ್ಲ ಹೇಳಿದಾಗ ಅಲ್ಲಿನ ಒಂದು ಆಗಿನ ಒಂದು ಕಾಲಘಟ್ಟದಲ್ಲಿ ಇದನ್ನ ಹೆರಸಿ ಅಂತೇಳಿ ಕನ್ಸಿಡರ್ ಮಾಡಿ ಆತನನ್ನ ಜೀವಂತವಾಗಿ ಸಜೀವವಾಗಿ ಆತನನ್ನ ಸುಡ್ತಾರೆ. ಸಜೀವ ದಹನ ಆಗತ್ತೆ ಒಂದು ಕಂಬಕ್ಕೆ ಕಟ್ಟಾಕಿ. ಇದು ಫಸ್ಟ್ ಒಂದು ಕೇಸು. ವಿಜ್ಞಾನಕ್ಕಾಗಿ ತನ್ನ ಜೀವವನ್ನೇ ಮುಡಿಪಾಗಿಟ್ಟಿದಂತಹ, ಜೀವವನ್ನೇ ತ್ಯಾಗ ಮಾಡಿದಂತಹ ಒಬ್ಬ ವಿಜ್ಞಾನಿ ಯಾರು ಅಂದ್ರೆ ಅದು giordianobruno ಅಂತ ಹೇಳಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಧರ್ಮ ಮತ್ತೆ ವಿಜ್ಞಾನವನ್ನ ಪ್ರತ್ಯೇಕಿಸಿ ನೋಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾ ಈ ವಿಷಯನ ಹೇಳ್ತಾ ಇದ್ದೀನಿ. ಈ ವಿಚಾರವನ್ನ ನಾನು ಒಂದು ವೇದಿಕೆಯಲ್ಲಿ ಹಂಚ್ಕೊಳ್ತಾ ಇದ್ದೆ. ಅಂದ್ರೆ ನನ್ನ ಸ್ನೇಹಿತನೊಂದಿಗೆ ಚರ್ಚೆ ಮಾಡ್ತಾ ಇದ್ದಾಗ ಆತ ಮೂಲತಃ ಕೇರಳದವನಾಗಿದ್ರಿಂದ ಆತ ನಮ್ಮ ದೇಶದಲ್ಲೂ ಸಹ ಧರ್ಮದ ಒಂದು ಪ್ರಭಾವ ಇದೆ ವಿಜ್ಞಾನಕ್ಕೆ ಅನ್ನುವಂಥ ಮಾಹಿತಿನ ಹೇಳ್ತಾ ಹೋಗ್ತಿದ್ದ. ಏನಂತಂದ್ರು ಆತ ಅಂತಂದ್ರೆ, ಆತ ಹೇಳಿದಂತ ವಿಚಾರ ತುಂಬಾ ಅಚ್ಚರಿಯ ವಿಚಾರ. ಅದು ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದಂತಹ isro ಸಂಸ್ಥೆ, ISRO, Indian Space Research Organisation ಅನ್ನ ಈ ಒಂದು ಸಂಸ್ಥೆ ಏನಿದೆ ಇದು ಸಾರ್ವಜನಿಕರ ಒಂದು ಸಂಸ್ಥೆ ಆಗಿದೆ ಅಲ್ವಾ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಅದಕ್ಕೆ ನಾನು ಹೌದು, ಸಾರ್ವಜನಿಕ ಸಂಸ್ಥೆನೆ. ಹಾಗಿದ್ದಾಗ ಈ ನಮ್ಮ ಸಂಸ್ಥೆಯ ಇತಿಹಾಸ ಗೊತ್ತಾ ಇಸ್ರೋದ ಅಂತ ಕೇಳಿದ್ರು. ಅದಕ್ಕೆ ನಾನು ಹೌದು, ನನಗೆ ಗೊತ್ತಿದೆ, ಕೆಲವು ಪುಸ್ತಕಗಳನ್ನು ಓದಿದ್ದೀನಿ, ಮುಖ್ಯವಾಗಿ ಅಬ್ದುಲ್ ಕಲಾಂ ರವರ ವಿಂಗ್ಸ್ ಆಫ್ ಫೈರ್ ಪುಸ್ತಕ, ಮತ್ತೆ ಇನ್ನೊಂದು ಪುಸ್ತಕ ಅರವಮುದನ್ ಅನ್ನುವರು ಒಂದು ಪರ್ಸನಲ್ ಜರ್ನಿ ಆಫ್ isro ಅನ್ನುವಂಥ ಒಂದು ಪುಸ್ತಕ ಇದೆ, ಅದನ್ನ ಕೂಡ ನಾನು ಓದಿದ್ದೀನಿ ಇಂಗ್ಲಿಷ್ನಲ್ಲಿ ಅಂತ ಹೇಳಿದೆ. ಇದೆರಡೂ ಪುಸ್ತಕವನ್ನ ಓದಿದ್ದೀರಾ ನೀವು, ಆದ್ರೆ ನಮ್ಮ ಒಂದು ಇತಿಹಾಸದ ಬಗ್ಗೆ, ಇಸ್ರೋದ ಇತಿಹಾಸದ ಬಗ್ಗೆ ನಿಮಗೆ ಒಂದು ವಿಚಾರ ನಿಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ?
ಏನದು ಅಂತ ಕೇಳಿದಾಗ, isro ಅನ್ನುವಂಥ ಸಂಸ್ಥೆನ ಎಲ್ಲಿ ಪ್ರಾರಂಭಿಸಿದ್ರು ಅಂತ ಜ್ಞಾಪಕ ಇದೆಯಾ? ಅದಕ್ಕೆ ನಾನು ಹೇಳಿದೆ, ಹೌದು, ಕೇರಳದಲ್ಲಿ ಅದನ್ನ ಪ್ರಾರಂಭ ಮಾಡ್ತಾರೆ. ಮೊದಲಿಗೆ ಒಂದು ಚರ್ಚ್ನಲ್ಲಿ ಇದರ ಒಂದು ಪ್ರಾರಂಭ ಆಗುತ್ತೆ. ಚರ್ಚ್ನಲ್ಲಿ ಪ್ರಾರಂಭವಾದಂಥ ಒಂದು ವಿಜ್ಞಾನದ ಸಂಸ್ಥೆ ಇದು ಸಾರ್ವಜನಿಕ ಸಂಸ್ಥೆ ಆಗಿದೆ. ಆದ್ರೆ ಆ ಚರ್ಚ್ನಲ್ಲಿ ಪ್ರಾರಂಭ ಆಗಿರುವಂತಹ ಇತಿಹಾಸವನ್ನ ಎಷ್ಟು ಜನಕ್ಕೆ ಇವರು ಹೇಳ್ತಾರೆ ಇಸ್ರೋದಲ್ಲಿರುವವರು ಅನ್ನುವಂಥ ಪ್ರಶ್ನೆ ಅವ್ರು ಕೇಳಿದ್ರು. ಇದು ನನಗೆ ಒಂದು ರೀತಿ ಕಸಿವಿಸಿ ಅನ್ನಿಸ್ತು, ಏನಪ್ಪಾ ಇದು ಧರ್ಮ ಮತ್ತೆ ವಿಜ್ಞಾನದ ಒಗಟಲ್ಲಿ ಸಿಗಾಕೊಂಡ್ಬಿಟ್ನೇನೋ ಅನ್ನುವಂಥ ವಿಚಾರ. ಅವಾಗ ಅವರು ಇನ್ನು ಮುಂದೆ ಹೋಗ್ತಾರೆ ಒಂದು ಹೆಜ್ಜೆ. ಈಗ ನಮ್ಮ ವಿದೇಶಗಳಲ್ಲಿ ನಾವು ನೋಡಿದರೆ ಪಾಶ್ಚಾತ್ಯ ದೇಶಗಳಲ್ಲೂ ಸಹ ಹಲವಾರು space ಮಿಷನ್ ಪ್ರೋಗ್ರಾಮ್ಸ್ಗಳೆಲ್ಲ ಇದಾವೆ, space ಮಿಷನ್ಸ್ಗಳು ನಡೀತಾ ಇರುತ್ತೆ. ಆ ಪ್ರತ್ಯೇಕವಾದಂತಹ space ಪ್ರೋಗ್ರಾಮ್ಸ್ಗಳು ಆ ದೇಶಗಳು ಇಟ್ಟಿದ್ದಾವೆ. ಉದಾಹರಣೆಗೆ ಹೇಳಿದರೆ ಯುರೋಪಿಯನ್ space ಏಜೆನ್ಸಿ ಅಂತ ಹೇಳಿ ಯುರೋಪಿನಲ್ಲಿ ಆ ಒಂದು space ಮಿಷನ್ ಪ್ರೋಗ್ರಾಮ್ ಇದೆ. ಅದೇ ರೀತಿ ಅಮೆರಿಕದಲ್ಲಿ ಅದರ nasa ಅಂತ ಇದೆ. nasa ಬಂದ್ಬಿಟ್ಟು ಅಮೆರಿಕಕ್ಕೆ ಸೀಮಿತವಾದಂತಹ ಒಂದು space ಪ್ರೋಗ್ರಾಮ್ ಆಗಿದೆ. ಅದೇ ರೀತಿ ರಷ್ಯಾದಲ್ಲಿ roscosmos ಅನ್ನುವಂಥ ಒಂದು space ಮಿಷನ್ ಪ್ರೋಗ್ರಾಮ್ ಇದೆ. japan ಅಲ್ಲಿ jaxa ಅನ್ನುವಂಥ ಒಂದು space ಮಿಷನ್ ಪ್ರೋಗ್ರಾಮ್ ಇದೆ ಅಲ್ವಾ ಅಂತಂದ್ರು. ಯಾಕೆ ಇದನ್ನೆಲ್ಲ ಇವ್ರು ಹೇಳ್ತಾ ಇದಾರೆ ಅಂತಂದಾಗ, ಹೌದು ಇದೆಲ್ಲ ಇದೆ, ಏನ್ ಹೇಳಕ್ ಬರ್ತಿದ್ದೀರಾ ಅಂತ ನಾನು ಕೇಳಿದೆ. ಅವ್ರು ಹೇಳಿದ್ರು, ಯಾಕೆ ಇದನ್ನೆಲ್ಲ ನಾನು ಹೇಳ್ತೀನಿ ಅಂದ್ರೆ, nasa ಅನ್ನುವಂಥ ಸಂಸ್ಥೆ ತಾನು ಒಂದು ಬಾಹ್ಯಾಕಾಶದಲ್ಲಿ ರಾಕೆಟ್ನ ಕಳಿಸ್ಬೇಕು ಅಂದ್ರೆ ಯಾವುದೊಂದು ಚರ್ಚಲ್ಲಿ ಹೋಗಿ ಪ್ರಾರ್ಥನೆ ಮಾಡಲ್ಲ. ಅದೇ ರೀತಿ jaxa ಅನ್ನುವಂಥ ಸಂಸ್ಥೆ japan ನಲ್ಲಿ ಏನಿದೆ ಅದು ಒಂದು ಬೌದ್ಧ ವಿಹಾರಕ್ಕೋ ಅಥವಾ ಬೌದ್ಧ ಮೊನಾಸ್ಟ್ರಿಗೆ ಹೋಗ್ಬಿಟ್ಟು ಬುದ್ಧಿಸ್ಟ್ ಮೊನಾಸ್ಟ್ರಿಲಿ ಹೋಗಿ ಭಜನೆ ಮಾಡ್ಕೊಂಡು ಅಥವಾ ಪ್ರೇಯರ್ ಮಾಡ್ಕೊಂಡು ತದನಂತರ ರಾಕೆಟ್ ಅನ್ನ ಹಾರಿಸಲ್ಲ. ಅದೇ ರೀತಿಯೇ ನಮ್ಮ ಏನಿದೆ ಈ roscosmos ಅಂತ ಕರೆಯಲ್ಪಡುವಂತಹ ರಷ್ಯಾದ ಒಂದು space ಏಜೆನ್ಸಿ ಏನಿದೆ, ಈ ರಷ್ಯಾದ space ಪ್ರೋಗ್ರಾಮು ಸಹ ಅವರು ಇರುವಂತಹ ಮೂಲತಃ ಸೈಂಟ್ ಪೀಟರ್ಸ್ಬರ್ಗ್ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾವುದೋ ಒಂದು ಚರ್ಚಲ್ಲಿ ಹೋಗಿ ಪ್ರೇಯರ್ ಮಾಡಲ್ಲ. ಅದೇ ರೀತಿ ಯುರೋಪಿಯನ್ space ಏಜೆನ್ಸಿ ಕೂಡ ಪಕ್ಕದಲ್ಲೇ ಇರುವಂತಹ ವ್ಯಾಟಿಕನ್ ಅಲ್ಲಿ ಹೋಗ್ಬಿಟ್ಟು ಪ್ರೇಯರ್ ಮಾಡಲ್ಲ ರಾಕೆಟ್ ಕಳ್ಸಕ್ಕೂ ಮುಂಚೆ. ಆದ್ರೆ ನಮ್ಮ ದೇಶ ಮಾತ್ರ ಒಂದು ಧರ್ಮಕ್ಕೆ ಸೀಮಿತವಾಗಿದ್ದೀವಿ. ಯಾಕೆ ಈ ಒಂದು ಧರ್ಮಕ್ಕೆ ಸೀಮಿತವಾಗಿದ್ದೀವಿ ಅಂದ್ರೆ, ನಾವು ಪ್ರತಿ ಬಾರಿ ರಾಕೆಟ್ ಅನ್ನು ಕಳ್ಸೋಕ್ಕೂ ಮುಂಚೆ ತಿರುಪತಿಲಿ ಹೋಗಿ ನಾವು ಬೇಡ್ಕೊಂತೀವಿ ಅಂತ ಒಂದು ಪ್ರಶ್ನೆ ಹೇಳಿದ್ರು ಅವರು. ನಾನು ಹೌದಲ್ವಾ ಅನ್ನುವಂಥ ವಿಚಾರ ನನಗೆ ಅನಿಸ್ತು. ಆಮೇಲೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅವ್ರು ಹೇಳಿದ ವಿಷಯ ಏನು ಅಂತಂದ್ರೆ, ನಮ್ಮ isro ಸಂಸ್ಥೆಯಲ್ಲಿ ಎಷ್ಟು ಜನ ಚೇರ್ಮನ್ಗಳು ಅಂದ್ರೆ ಯಾರ್ಯಾರೆಲ್ಲ ಈಗ ಹಿಂದೆ ಇದ್ರು ಅವರಲ್ಲಿ ಎಷ್ಟು ಜನರು ನಮ್ಮ ದೇಶದಲ್ಲಿ ಅನ್ಯ ಧರ್ಮೀಯರಿದ್ದಾರೆ, ಅವರಲ್ಲಿ ಎಷ್ಟು ಜನನ ರೆಪ್ರೆಸೆಂಟ್ ಮಾಡಿದ್ದಾರೆ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಅಂದ್ರೆ ಅನ್ಯ ಧರ್ಮೀಯರಲ್ಲಿ ಚೇರ್ಮನ್ಗಳ ಪೈಕಿಯಲ್ಲಿ ಕ್ರಿಶ್ಚಿಯನ್ಸ್ಗಳಾಗಿರ್ಬೋದು ಅಥವಾ ಮುಸ್ಲಿಮ್ಸ್ಗಳಾಗಿರ್ಬೋದು, ಪಾರ್ಸಿಗಳಾಗಿರ್ಬೋದು, ಈ ರೀತಿ ಹಲವಾರು ಜನ, ಜೈನರಾಗಿರ್ಬೋದು, ಈ ತರ ಎಷ್ಟು ಜನ ಚೇರ್ಮನ್ಸ್ಗಳು ನಮ್ಮ isro ಸಂಸ್ಥೆಯಲ್ಲಿ ಅವರು ಚೇರ್ಮನ್ಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ ಗೊತ್ತಾ ಅಂತ ಕೇಳಿದ್ರು. ನನಗೆ ಅದಕ್ಕೆ ಉತ್ತರ ಕೊಡಕ್ ಆಗ್ಲಿಲ್ಲ. ಯಾಕೆಂದ್ರೆ ನಮ್ಮ ಒಂದು ಸಂಸ್ಥೆ ಏನಿದೆ, ಈ ಒಂದು isro ಸಂಸ್ಥೆಗೆ ಅವ್ರು ಹೇಳಿದಂತ ವಿಷಯ ಇದು, ತೆರಿಗೆವನ್ನ ಕೊಡಕ್ಕೆ, ತೆರಿಗೆ ಸಾಮಾನ್ಯವಾದಂತಹ ಸಾರ್ವಜನಿಕ ತೆರಿಗೆ ಕಟ್ತಾನಲ್ವಾ, ಸೊ ಸಾಮಾನ್ಯ ಸಾರ್ವಜನಿಕ ತೆರಿಗೆ ಕಟ್ಟೋದ್ರಲ್ಲಿ ಎಷ್ಟು ಜನ ಈ ಒಂದು ಸಂಸ್ಥೆ ಏನಿದೆ ಬರೀ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಬಿಟ್ಟು ರಾಕೆಟ್ ಅನ್ನ ಕಳಿಸ್ತಾರೆ ಅಂತೇಳಿ ನಾನು ತೆರಿಗೆ ಕಟ್ಟಲ್ಲ ಅಂತ ಯಾವ ಒಬ್ಬ ಮುಸ್ಲಿಮನೋ ಅಥವಾ ಕ್ರಿಶ್ಚಿಯನ್ನೋ ಹೇಳೋದಿಲ್ಲ. ಆದ್ರಿಂದ ಎಲ್ಲರೂ ಸಹ ನಮ್ಮ ದೇಶದ ಪ್ರಗತಿ ಆಗಬೇಕು, ವಿಜ್ಞಾನದ ಪ್ರಗತಿ ಆಗಬೇಕು ಅಂತಾನೆ ತೆರಿಗೆ ಹಣವನ್ನ ನಾವು ಕೊಡ್ತೀವಿ. ತೆರಿಗೆ ಹಣ ಕೊಡೋದು ನೇರ ತೆರಿಗೆ ಅಲ್ಲದೆ ಇದ್ರೂ ಸಹ, ಒಂದು ವೇಳೆ ಆತನಲ್ಲಿ ಅಷ್ಟು ಕ್ಷಮತೆ ಇಲ್ಲ, ಒಬ್ಬ ಬಡವನಾಗಿದ್ರೂ ಸಹ ಆತ ಖರೀದಿ ಮಾಡುವಂತ ಒಂದು ವಸ್ತುವಲ್ಲೂ ಸಹ ತೆರಿಗೆ ಇರೋದ್ರಿಂದ ಅದನ್ನ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಲ್ವಾ, ಆ ಒಂದು ತೆರಿಗೆಯಲ್ಲಿ ಒಂದು ಶೇಕಡದಷ್ಟು ಸಹ ಈ ವಿಜ್ಞಾನದ ಬೆಳವಣಿಗೆಯಾಗಿ ಸರ್ಕಾರ ಉಪಯೋಗಿಸುತ್ತೆ ಅನ್ನುವಂಥ ವಿಚಾರನ ಅವ್ರು ಹೇಳ್ತಾ ಹೋಗ್ತಾ ಇದ್ದಂಗೆ, ಇದು ನಾವು ಸಮಾನತೆಯ ದೃಷ್ಟಿಕೋನದಲ್ಲಿ ನೋಡೋದಾದ್ರೆ ನಿಜವಾಗ್ಲೂ ಇದು ಸಮಾನತೆಯ ಒಂದು ಪ್ರತೀಕವಾ? ಯಾಕಂದ್ರೆ ಇದು ಸಾರ್ವಜನಿಕ ಒಂದು ಸಂಸ್ಥೆ, ಸಾರ್ವಜನಿಕ ಹಣ ನೀಡ್ತಾ ಇದೆ. ಈ ಸಾರ್ವಜನಿಕ ಸಂಸ್ಥೆಯಲ್ಲಿರುವಂತಹ ಸಾರ್ವಜನಿಕರ ಪೈಕಿಯಲ್ಲಿ ಬಹಳಷ್ಟು ಜನ ಅನ್ಯ ಧರ್ಮೀಯರು ಸಹ ಹಣವನ್ನು ನೀಡ್ತಾರೆ, ಬಹಳಷ್ಟು ಅನ್ಯ ಧರ್ಮೀಯರು ಸಹ ವಿಜ್ಞಾನಿಗಳಾಗಿ ಈ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅದನ್ನ ಯಾಕೆ ನಾವು ಡಿವೈಡ್ ಮಾಡಿ ನೋಡ್ತೀವಿ, ಯಾಕೆ ಇದನ್ನ ಪ್ರತ್ಯೇಕಿಸಿ ನಾವು ನೋಡ್ಬೇಕು, ಒಂದು ಧರ್ಮಕ್ಕೆ ಮಾತ್ರ ಸೀಮಿತಗೊಳಿಸಬೇಕು ಈ ಒಂದು ಸಂಸ್ಥೆನ ಅಂತ ಅವರು ಒಂಥರ ಪ್ರಚೋದನಾತ್ಮಕವಾದಂತಹ ಒಂದು ಕ್ರಾಂತಿಕಾರಕವಾದಂತಹ ಚಿಂತನೆಯನ್ನ ಬಿತ್ತುವಂತಹ ಒಂದು ಪ್ರಶ್ನೆಯನ್ನ ನನ್ನಲ್ಲಿ ಕೇಳಿದ್ರು, ಸವಾಲಾಗಿ ಕೇಳಿದ್ರು. ಆಗ ನಾನು ಅನ್ಕೊಂಡೆ, ಹೌದಲ್ವಾ, ಈ ವಿಷಯವನ್ನ ನಮಗೆ ಇಷ್ಟು ವರ್ಷಗಳ ಕಾಲ ಯಾರು ಹೇಳಿಲ್ವಲ್ಲ ಅಂತ ಅಂದಾಗ ಮತ್ತೆ ನಾನು ಆ ಪುಸ್ತಕಗಳನ್ನು ಮತ್ತೆ ಓದಿದಾಗ ಈ ನಮ್ಮ isroದ ಇತಿಹಾಸ ಗೊತ್ತಾಯ್ತು. ತಿರುವನಂತಪುರಂ ಬಳಿ ಒಂದು ರಾಕೆಟ್ ಲಾಂಚಿಂಗ್ ಫೆಸಿಲಿಟಿನ ಒಂದು ಚರ್ಚ್ ಇರುತ್ತೆ, ಆ ಚರ್ಚಿನ ಪಕ್ಕದಲ್ಲಿ ಇದನ್ನ ಪ್ರಾರಂಭಿಸ್ತಾರೆ isro ಅನ್ನುವಂತ ಒಂದು ಸಂಸ್ಥೆನ. ಅಲ್ಲಿ ಈ ಟೆಸ್ಟಿಂಗ್ ಎಲ್ಲ ನಡೀತದೆ. ಆ ಚರ್ಚ್ನ ಕೊಟ್ಟಂತಹ, ಆ ಟೆಸ್ಟಿಂಗ್ ಫೆಸಿಲಿಟಿ ಕೊಟ್ಟಂತಹ ಫಾದರ್ನ ಬಗ್ಗೆ ಆಗ್ಲಿ ಅಥವಾ ಒಂದು ಚರ್ಚಿನ ಬಗ್ಗೆ ಆಗ್ಲಿ ನಮ್ಗೆ ಹೆಚ್ಚಾಗಿ ನಮ್ಮ ಸಾಮಾನ್ಯ ಜನರಿಗೆ ಆ ಮಾಹಿತಿನ ನೀಡೋದಿಲ್ಲ. ಇದು ತುಂಬಾ ಬೇಸರದ ಒಂದು ವಿಷಯ ಅಂತ ಅವ್ರು ಹೇಳಿದಾಗ ನಾನು ಅದನ್ನ ಮತ್ತೆ ಓದಿದಾಗ ಹೌದಲ್ವಾ ಅಂತ ಅನ್ನಿಸ್ತು. ಅದಕ್ಕೆ ಈ ಒಂದು ವಿಷಯನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಧರ್ಮ ಅನ್ನೋದು ಬೇರೆ, ವಿಜ್ಞಾನ ಅನ್ನೋದು ಬೇರೆ. ಧರ್ಮ ಮತ್ತು ವಿಜ್ಞಾನನ ಎರಡನ್ನೂ ಸೇರಿಸಿ ನಾವು ನೋಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂತಹ ಒಂದು ಚಿಂತನೆಗಳಲ್ಲಿ ಹೊಸ ಚಿಂತನೆಗಳು ಮೂಡೋದಿಲ್ಲ. ಆದ್ರಿಂದ ನಾನು ಈಗ ಹೇಳ್ದಂಗೆ giordianobruno ಹೇಗೆ ಆ ಒಂದು ಧರ್ಮ ಒಂದು ಹೆರಸಿ ಅನ್ನುವಂಥ ವಿಚಾರಕ್ಕೆ ಆತನಿಗೆ ದೂಡಲ್ಪಟ್ಟು ಹಲವಾರು ರೀತಿಯಾದಂತಹ ಆರೋಪಗಳನ್ನ ಆತನ ಮೇಲೆ ಹೊರಿಸಿ ಹೇಗೆ ಆತನನ್ನ ಜೀವಂತವಾಗಿ ಸುಟ್ಟು ಹಾಕ್ತಾರೆ ಆಗಿನ ಒಂದು ಕೆಥಾಲಿಕ್ ಚರ್ಚ್, ಆ ರೀತಿಯೇ ಈ ಒಂದು ಕಾಲಘಟ್ಟದಲ್ಲಿ ಸಹ ವಿಜ್ಞಾನದ ಬಗ್ಗೆ ಹೆಚ್ಚಿನ ಚರ್ಚೆಗಳಾಗಬೇಕು. ಧರ್ಮವನ್ನು ಅವರವರ ಮನೆಯಲ್ಲಿ ನಾವಿಟ್ರೆ ಸಾಕು. ವಿಜ್ಞಾನದ ಸಂಸ್ಥೆಗಳಲ್ಲಿ, ವಿಜ್ಞಾನದ ಕಟ್ಟಡದ ಒಳಗಡೆ ನಾವು ಕೆಲಸ ಮಾಡ್ಬೇಕಾದ್ರೆ ದೇಶದ ಉನ್ನತಿಗೋಸ್ಕರ, ದೇಶದ ಬೆಳವಣಿಗೆಗೋಸ್ಕರ, ದೇಶದ ಏಳಿಗೆಗೋಸ್ಕರ ಮತ್ತೆ ದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಲವಾರು ಬಡಬಗ್ಗರ ಸಾರ್ವಜನಿಕರ ಒಂದು ದೇಣಿಗೆಯ ಹಣ ಏನಿದೆ, ತೆರಿಗೆಯ ಮೂಲಕ ಬಂದಂತಹ ಹಣ ಇದು ಅಂತ ನಾವು ಅದನ್ನ ಅನುಸರಿಸಿಕೊಂಡು ಅದಕ್ಕೆ ತಕ್ಕಂತೆ ನಾವು ಪೋಲ್ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ವಿಜ್ಞಾನವನ್ನ ನಾವು ಅದನ್ನ ಉತ್ತಮವಾಗಿ ವಿಜ್ಞಾನ ಮಾಡೋದಕ್ಕೆ ಅದನ್ನ ಉಪಯೋಗಿಸ್ಕೊಬೇಕು ಆ ಹಣವನ್ನ. ಈ ರೀತಿ ಅನ್ಯ ವ್ಯರ್ಥವಾದಂತಹ ಖರ್ಚುಗಳನ್ನ ನಾವು ನಿಲ್ಸೋದಕ್ಕೆ ನಾವು ಮುಂದಾಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಎಲ್ಲಾ ಒಂದು ಖರ್ಚುಗಳು ಸಹ ಒಂದು ಕಡೆ ಹೋಗಿ ಪೂಜೆ ಗೀಜೆ ಮಾಡ್ತಾರೆ ಅಥವಾ ಒಂದು ಕಡೆ ಪ್ರಯಾಣ ಮಾಡ್ತಾರೆ ಅಂದ್ರೂ ಸಹ ಇದು ಸಾರ್ವಜನಿಕ ಹಣದಿಂದನೇ ಬಂದಂತ ಒಂದು ಹಣ ಆಗಿದೆ. ಅದರಿಂದ ಯಾರೋ ಒಬ್ಬ ಅನ್ಯ ಧರ್ಮೀಯ ಇದರ ಬಗ್ಗೆ ಪ್ರಶ್ನೆ ಕೇಳೋದಕ್ಕೆ ಆಗಲ್ಲ.
ಯಾಕೆ ಆತನಿಗೆ ಕೇಳಕ್ಕಾಗಲ್ಲ ಅಂದ್ರೆ ಅಷ್ಟು ಚಿಂತನೆ ಆತನಲ್ಲಿ ಇಲ್ಲ, ಈ ವಿಷಯಗಳ ಬಗ್ಗೆ ಆತನಲ್ಲಿ ಹೆಚ್ಚಿನ ಮಾಹಿತಿನೂ ಇಲ್ಲ ಅಂದಾಗ ಆತ ಎಲ್ಲಿ ಪ್ರಶ್ನೆ ಕೇಳ್ತಾನೆ ಅನ್ನುವಂಥ ಒಂದು ವಿಷಯ. ಆದ್ರಿಂದ ದಯಮಾಡಿ ವಿಜ್ಞಾನ ಅನ್ನೋದೇ ಬೇರೆ, ಧರ್ಮ ಅನ್ನೋದೇ ಬೇರೆ. ಧರ್ಮ ಅನ್ನೋದು ನಿಮ್ಮಲ್ಲಿ ಇದ್ರೂ ಸಹ ಧರ್ಮವನ್ನ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಅದನ್ನ ಇಟ್ಕೊಂಡ್ರೆ ಸಾಕು. ಹೊರಗಡೆ ತೋರ್ಪಡಿಕೆಗೋಸ್ಕರ ವಿಜ್ಞಾನದೊಂದಿಗೆ ಧರ್ಮವನ್ನ ಬೆರೆಸಬಾರ್ದು ಅನ್ನುವಂಥ ವಿಚಾರನ ನನ್ನ ಸ್ನೇಹಿತರು ಹೇಳಿದ್ರು. ಆ ಸ್ನೇಹಿತರನ್ನ ಈಗ ನೆನೆಸ್ಕೊಳ್ತಾ ಅವರ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಮಾಹಿತಿನ ಬಹಳಷ್ಟು ಮಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ನಾನ್ ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಕೂಡ ಸಬ್ಸ್ಕ್ರೈಬರ್ಸ್ ಆಗಿ ನೀವು ಬದಲಾಗಿ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.